ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿಯ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ಲಕ್ಷ್ಮಿ ಹಾಡನ್ನು ಹಾಡುತ್ತಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ. ಕರುಣೆಯಿಂದ ಒಲಿದು ಬಾರೆ ವರದ ಲಕ್ಷ್ಮೀ ದೇವಿಯೇ, ಕರುಣೆಯಿಂದ ಒಲಿದು ಬಾರೆ ವರದ ಲಕ್ಷ್ಮೀ ದೇವಿಯೇ, ಸೆರಗನೊಡ್ಡಿ ಬೇಡಿಕೊಂಬೆ ಸಿರಿ ಸೌಭಾಗ್ಯ ಕರುಣಿಸೆ, ಸೆರಗನೊಡ್ಡಿ ಬೇಡಿಕೊಂಬೆ ಸಿರಿ ಸೌಭಾಗ್ಯ ಕರುಣಿಸೆ. ಬಾರೆ ತಾಯೆ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ. ನಿತ್ಯ ಶುಕ್ರವಾರದಲ್ಲಿ ಭಕ್ತಿ ಭಾವದಿಂದಲಿ, ನಿತ್ಯ ಶುಕ್ರವಾರದಲ್ಲಿ ಭಕ್ತಿ ಭಾವದಿಂದಲಿ, ವ್ರತದಿ ನಿನ್ನ ಪೂಜಿಸಿದ ಸಕಲ ಭಾಗ್ಯವಿವಳೆ, ವ್ರತದಿ ನಿನ್ನ ಪೂಜಿಸಿದರೆ ಸಕಲ ಭಾಗ್ಯವಿವಳೆ. ಬಾರೆ ತಾಯಿ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ. ಶರದಿ ಸುತಿಯೇ ಸಿರಿಯ ಚರಣಕ್ಕೆ ಶರಣು ಶರಣೆಂದೆನ್ನುವೆ, ಶರದಿ ಸುತಿಯೇ ಸಿರಿಯ ಚರಣಕ್ಕೆ ಶರಣು ಶರಣೆಂದೆನ್ನುವೆ, ಶರಣಾಗತರ ಮೊರೆಯ ಕೇಳಿ ತ್ವರಿತವಾಗಿ ಬಾರೆ ನೀ, ಶರಣಾಗತರ ಮೊರೆಯ ಕೇಳಿ ತ್ವರಿತವಾಗಿ ಬಾರೆ ನೀ. ಬಾರೆ ತಾಯೆ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ. ಅರಿಶಿಣದಿ ಕುಂಕುಮದಿ ಗಂಧ ಚಂದನದಿಂದಲಿ, ಅರಿಶಿಣದಿ ಕುಂಕುಮದಿಂದಲಿ ಗಂಧ ಚಂದನದಿಂದಲಿ, ಪರಿಮಳದ ಸುಮಗಳಿಂದ ಚರಣ ಪೂಜೆಗೈಯುವೆ, ಪರಿಮಳದ ಸುಮಗಳಿಂದ ಚರಣ ಪೂಜೆಗೈಯುವೆ. ಬಾರೆ ತಾಯಿ ಬಾರೆ ತಾಯಿ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ. ಧನವು ಧಾನ್ಯವೈ ಸಿರಿಯನು ಮನೆಯ ತುಂಬಿ ಬಾರೆ ನೀ, ಕನಕ ಭರಣವೈನ ಮನವನೊಲಿದು ನೀಡೆ ನೀ.
ಕನಕಭರಣ ಇನ್ಯವ ಮನವೊಲಿದು ನೀಡೆ ನೀ. ಬಾರೆ ತಾಯೆ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿ ಬಾರೆ ವರಮಲಕ್ಷ್ಮಿಯೇ, ಬಾರೆ ತಾಯೆ ಬಾರೆ ಸಿರಿಯೇ ಬಾರೆ ವರಮಲಕ್ಷ್ಮಿಯೇ. ಕರುಣೆಯಿಂದ ಒಲಿದು ಬಾರೆ ವರದ ಲಕ್ಷ್ಮೀ ದೇವಿಯೇ, ಕರುಣೆಯಿಂದ ಒಲಿದು ಬಾರೆ ವರದ ಲಕ್ಷ್ಮೀ ದೇವಿಯೇ. ಸೆರಗನೊಡ್ಡಿ ಬೇಡಿಕೊಂಬೆ ಸಿರಿ ಸೌಭಾಗ್ಯ ಕರುಣಿಸೆ, ಸೆರಗನೊಡ್ಡಿ ಬೇಡಿಕೊಂಬೆ ಸಿರಿ ಸೌಭಾಗ್ಯ ಕರುಣಿಸೆ, ಸಿರಿ ಸೌಭಾಗ್ಯ ಕರುಣಿಸೆ, ಸಿರಿ ಸೌಭಾಗ್ಯ ಕರುಣಿಸೆ. ಧನ್ಯವಾದಗಳು.